ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಬಾಕ್ಸಿಗೆ ಪುದೀನ ರೈಸ್ ಮಾಡ್ಬೇಕಂಥೇಳಿ ಮಾಡಾತೇವಿ ನೋಡಿರಿ. ಅದಕ್ಕೆ ಬೇಕಾಗಿರೋದು ಒಂದು ಸ್ವಲ್ಪ ಪುದೀನ ತೊಗೊಂಡೇವಿ ರೀ, ಒಂಚೂರು ಪಲಾವ್ ಎಲೆ, ಒಂದು ಮೂರು ಮೆಣ್ಸಿನ್ಕಾಯಿ ತೊಗೊಂಡೇವಿ, ಒಂದು ಸ್ವಲ್ಪ ಚಕ್ಕಿ, ಎರಡು ಏಲಕ್ಕಿ, ಒಂದು ಮೊಗ್ಗು, ಆಮ್ಯಾಗ ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿ ಹೆಸಲು, ಒಂಚೂರು ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ಹಾಕೀವಿ ರೀ. ಮೊದಲೇದಾಗಿ ಒಂದು ಮೂರು ಮೆಣ್ಸಿನ್ಕಾಯಿ ಹಾಕಾತೇವೆ ನೋಡಿರಿ. ನೀವು ಖಾರ ಎಷ್ಟು ಹಾಕ್ತೀರಿ, ಖಾರ ತಿನ್ನೋರಾದ್ರೆ ಹಾಕ್ಬೋದು ರೀ. ಈ ಬೆಳ್ಳುಳ್ಳಿ ಹಾಕೀವಿ, ಒಂಚೂರು ಎಲ್ಲ ಬೆಳ್ಳುಳ್ಳಿ ಇದು ಶುಂಠಿ ಹಾಕಿದ್ವಿ. ಈಗ ಸ್ವಲ್ಪ ಪುದೀನ ಹಾಕಾತೇವೆ ರೀ. ಒಂದು ಸ್ವಲ್ಪ ರುಚಿಗೆ ಅಂಥೇಳಿ ಸ್ವಲ್ಪ ಒಣ ಕೊಬ್ಬರಿ ಹಾಕಾತೇವೆ ರೀ, ಟೇಸ್ಟ್ ಬರುತ್ತಂತ. ಇದನ್ನಿಷ್ಟು ಹಾಕಿ ಸ್ವಲ್ಪ ನೀಟಾಗಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಡ್ರಿ. ಈ ಥರ ಮಿಕ್ಸಿ ಆಯಿತು. ಇನ್ನು ಒಗ್ಗರ್ಣೆಗೆ ಅಂಥೇಳಿ ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಒಂದು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ, ಒಂಚೂರು ಪಲಾವ್ ಎಲೆ. ಈಗ ಒಂದು ಪ್ಯಾನ ಕುಕ್ಕರ್ಗೆ ಇಟ್ಟೇವೆ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಾತೇವೆ ನೋಡಿರಿ. ಅದಕ್ಕೆ ಮಧ್ಯದಾಗಿ ಚಕ್ಕಿ, ಮೊಗ್ಗು, ಒಂದೆರಡು ಏಲಕ್ಕಿ, ಒಂದೆರಡು ಲವಂಗ ಹಾಕಾತೇವೆ ರೀ ಎಣ್ಣೆ ಒಳಗೆ. ಆಮೇಲೆ ಒಂದು ಉಳ್ಳಾಗಡ್ಡಿ ಹಾಕಾತೀವಿ, ಒಂಚೂರು ಪಲಾವ್ ಎಲೆ ಹಾಕಾತೀವಿ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಾತೀವಿ ರೀ, ಒಂದು ಸ್ವಲ್ಪ ಒಂದು ನಾಲ್ಕು ಅಷ್ಟು ಶೇಂಗಾ ಕಾಳು ಹಾಕಾತೀವಿ. ಇವನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈಗೇನು ರುಬ್ಬಿಟ್ಟಿದ್ವಲ್ಲ ರೀ ಅದು ಪುದೀನದ್ದು, ಅದನ್ನು ಹಾಕಿ ಇದು ಕುಕ್ಕರ್ನಾಗ ಹಾಕೀವಿ. ಅದನ್ನ ನೀಟಾಗಿ ಸ್ವಲ್ಪ ಒಂಚೂರು ಹಸಿ ವಾಸನೆ ಎಲ್ಲ ಹೋಗ್ಲಿ ಅಂತೇಳಿ ಮಿಕ್ಸ್ ಮಾಡ್ಕೋತೀವಿ ನೋಡಿರಿ. ಅಗದಿ ಕಡ್ಮೆ ಸಮಯದೊಳಗೆ ಮಾಡ್ಬೋದು ರೀ, ಮಕ್ಳಿಗೆ ರುಚಿನೂ ಚಲೋ ಇರ್ತೈತಿ, ಟೇಸ್ಟೂ ಚಲೋ ಇರ್ತೈತಿ. ಇಷ್ಟು ಒಂದು ಅಳತಿಗಂತ ಒಂದು ಸ್ವಲ್ಪ ಒಂದು ವಾಟೆದಷ್ಟು ಅಕ್ಕಿ ತೊಗೊಂಡೇವಿ. ಅವನ್ನ ನೀಟಾಗಿ ತೊಳೆದು ಈ ಕುಕ್ಕರ್ನಾಗ ಹಾಕಾತೇವೆ ನೋಡಿರಿ. ಅದಕ್ಕೆ ಪೂರ್ತಿ ಅದನ್ನ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಹಾಕಾತೇವೆ ರೀ. ಈಗ ಒಂದು ವಾಟೆ ಅಕ್ಕಿಗೆ ಎರಡು ವಾಟೆದಷ್ಟು ನೀರು ಹಾಕಿದ್ವಿ. ಇನ್ನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಾತೇವೆ ನೋಡಿರಿ ಇದನ್ನ ಕುಕ್ಕರಿನ ಬಾಯಿ.
ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಬೇಡ್ರಿ. ಎರಡು ವಿಜಿಲ್ ಹೊಡ್ಸಿದ್ರಿ ನೀಟಂಗೆ ಪುದೀನ ರೈಸ್ ರೆಡಿ ಆಗೈತೆ ನೋಡಿರಿ. ನೋಡಕ್ಕೆ ಕಲರನು ಚಲೋ ಕಾಣಿಸತೈತಿ, ಟೇಸ್ಟೂ ಚಲೋ ಇರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರಾ ನೋಡಿರಿ. ನಮಗೂ ಪ್ರೋತ್ಸಾಹ ಕೊಟ್ಟು ನಾವು ಮತ್ತೆ ಹೊಸ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀವಿ ರೀ.